ಅದು ನೋಡ್ರೆ ಟುಮು ಟುಮು ಇತ್ತು, ಇದು ಯಾಕೆ ಹತ್ತಿನ ಕಟ್ಟಿಗೆ ಗತ್ಲೆ ತನ್ನ?
ಇನ್ನೊಂದ್ ಸ್ವಲ್ಪ ಕೆಳಗ್ ಬರ್ಬೇಕಿಲ್ಲ?
ಯಾಕ?
ಗೊತ್ತ ಹಾಕಿತ್ತು. ಏ ಇವ್ಯಾವಲೆ ಇದೇ ನಿನ್ನ ಆಕಾರ.
ಹೇಳಿದ್ದಲ್ಲಪ್ಪ ಓಸಿ ನಂಬರ. ಕಟ್ಟಿದ್ದೆ ಓಸಿ ನಂಬರ.
ಯಾವಾರ?
ಆಯ್ತಾರ?
ನಿಮ್ಮವನ್ ಐತಾರ ಓಸಿ ಇರ್ತತ ಅಲ್ಲಿ.
ಮತ್ ನೀ ಯಾವಾರ ಹೇಳಿದ್ ನನಗ?
ಐತಾರ ಓಸಿ ಇರ್ತತನ್ರಿ. ಆಡೋರ್ನರ ಕೇಳಿ ಆಡಲಿ ನಿಮ್ಮವನ.
ನೀ ಯಾವಾರ ಹೇಳಿದ್ದಿ?
ವಾರ ಬಿಟ್ಟು ವಾರ ಓಸಿ ಆಡ್ತಿ, ಮತ್ತ ನಮ್ಮ ಹೆಸರ್ಲೆ ಒಯ್ಕೊಂತೀರಿ.
ನೀ ಯಾವಾರ ಹೇಳಿದ್ದೇನೆ?
ಸೋಮಾರ.
ಸೋಮವಾರ ಹೇಳಿದ್ದೇನು?
ಹ್ಮ್. ಹೋಲಿ ಬಿಡು.
ಹ್ಮ್.
ಈಗ ಇಬ್ಬರದು ಸಾಲಾಗೈತಿ.
ಆಗತ್ತೆ.
ಇನ್ನು ಮುಂದೆ ಇಬ್ರು ಈ ಊರಾಗಿರೋದು ಬೇಡ.
ಬೇಡ.
ಊರಾಗಿದ್ವಿ ಅಂದ್ರ ಸಾಲಗಾರ ಕಾಲ್ ಕಾಲ್ ಮರ್ಲೆ ಹೊಡಿತಾರ.
ಮತ್ತೇನ್ ಮಾಡೋಣ?
ಒಂದ್ ಕೆಲಸ ಮಾಡೋಣ.
ಏನದು?
ಈ ಡ್ರೆಸ್ನಾಗ ಹೆಂಗ್ ಕಾಣ್ತೀನಪ್ಪ ನಾನು?
ಸೂಪರ್.
ಹೌದಿಲ್ಲ?
ಸ್ವಾಮೀಜಿ, ಆ?
ನಿನಗೂ ಇಂಥದ ಸೇಮ್ ಒಂದು ಡ್ರೆಸ್ ಹೊಲಿಸಿ ಬಿಡ್ತೀನಿ. ಇಬ್ರು ಸೇರಿ ಊರ ಬಿಟ್ಟು ಬಿಡೋಣ.
ಅಲ್ಲಿ ನನ್ನ ಕೆಲಸ?
ಏ ಯಾವ್ದಾರ ಒಂದು ಸಣ್ಣ ಹಳ್ಳಿಗೆ ಹೋಗೋಣ.
ಹೋಗೋಣ.
ಅಲ್ಲಿ ಬಿದ್ದು ಗುಡಿ ಆತು, ಗುಂಡಾರ ಆತು, ಇದ್ದ ಇರ್ತಾವು.
ಇರ್ತಾವ.
ಅದಕ್ಕ ಸುಣ್ಣ ಬಣ್ಣ ಮಾಡಿ ಅದನ್ನ ನಮ್ಮ ಮಠ ಮಾಡ್ಕೊಂಡ್ಬಿಡಣ.
ಮಾಡ್ಕೊಂಡು.
ಅಲ್ಲಿ ನಾನಾ ಗುರು ಹಾಕಿನಿ, ನೀನ ಶಿಷ್ಯ ಆಗ್ಬಿಡು.
ಶಿಷ್ಯ ಹಾಕಿನಿ.
ದಿವಸ ಬೆಳಗ್ಗೆ ಎದ್ದು ಕುಳಿ ಊರಾಗ ಹೊಂಟು ಬಿಡು.
ಅಲ್ಲಿ ನನ್ನ ಕೆಲಸ?
ನಿಮ್ಮೂರಿಗೆ ಶ್ರೀ ಶ್ರೀ ಶಿವಾನಂದ ಸಾಧುಗಳು ಬಂದಾರ.
ಬಂದಾರ.
ಯಾರಿಗೆ ಯೌವನ ಬಲ, ತಾರುಣ್ಯ ಬಲ, ವರಕ ಕನ್ಯಾ, ಕನ್ಯಾ ಕವರ, ಪುತ್ರ ಪ್ರಾಪ್ತಿ ಬೇಕಾದವ್ರಿಗೆ ಕೊಡ್ತಾರಪ್ಪೋ ಅಂತ ಪ್ರಚಾರ ಮಾಡ್ಕೊಂಬ.
ಬಲ, ಬಲ, ವರ, ವರ, ಇದೇನ್ಲೇ ಮಗನ ಪುತ್ರ ಪತ್ರಿ?
ಎಲ್ಲ ನಿಮ್ಮವನ ಡಬರಿ.
ಏ, ಹಂಗಂದ್ರೆ ಏನ್ಲೇ?
ಪುತ್ರ ಪ್ರಾಪ್ತಿ ಅಂದ್ರ ಮಕ್ಕಳ ಫಲ.
ತಾವು ಮಕ್ಕಳ ಕೊಡ್ತೀರ ತಂದೆ?
ಹಿಂದ ಅದಾವು, ಹಿರಿದು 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 ಕೊಡ್ತೀನಿ.
ಹಾ.
ಸನ್ಯಾಸಿಗಳಂದ್ರೆ ಏನಂತ ತಿಳ್ಕೊಂಡಿಲ್ಲ?
ಏನದು?
ದೇವ್ರ ಏಜೆಂಟ್ ಇದ್ದಂಗ.
ಬರೋಬ್ಬರಿ.
ಆರ್ಡರ್ ಹಿಡಿಯೋದಷ್ಟ ನಮ್ಮ ಕೆಲಸ.
ಹಾ.
ಕೊಡೋದು ಬಿಡೋದು ಅವನ ಕೆಲಸ.
ಅದು ಪಾಡ ಆಗ್ಲಿಕ್ಕಂದ್ರ?
ಆಗ್ಲಿಲ್ಲ ಅಂದ್ರೆ ಏನೈತಿ, ಬೂದಿ ಹಚ್ಚಿ ಹಚ್ಚಿ ಕಳ್ಸೋದು. ಮಕ್ಕಳಾಗಕ್ಕೆ ಎಷ್ಟು ದಿವ್ಸ ಬೇಕಪ್ಪ?
9 ತಿಂಗಳು ಬೇಕಪ್ಪ.
ಬೇಕಿಲ್ಲ?
ಹಾ.
9 ತಿಂಗಳ ಊರಾಗ ಇರೋದು. ಆಗ್ಲಿಲ್ಲ ಮುಂದಿನ ಊರಿಗೆ ಹೋಗಿ ಅಲ್ಲಿ ಜಂಡ ಏರ್ಸೋದು.
ಒಟ್ಟು ಕಾಲ್ಮರ್ಲೆ ಬಡಿಸೋ ವ್ಯವಸ್ಥೆ ಯಾವ ಎಲ್ಲ ಕಡೆ ಐತಿ.
ಏ, ಎದಕ್ಕೆ ಚಿಂತೆ ಮಾಡ್ತಿದಿ? ನೀ ಹೋಗಿ ಪ್ರಚಾರ ಮಾಡ್ಕೊಂಬ.
ನಡಿ ಹಂಗಾರ ಹೋಗೋಣ. ಆತು.
ಮುಂದಿಂದ ನನಗ ಬಿಡ.
ಓಕೆ.
ಆ?
ಹಾ.
ನಡಿ, ಇವತ್ತಿನಿಂದ ನಾನೇ ಕಳ್ಳಗುರು.
ನಾನೇ ಸುಳ್ಳು ಶಿಷ್ಯ.
ನಡಿ, ದೋಸ್ತಿಗ್ ದೋಸ್ತಿ.
50-50.
ಏ ಹೇ ಲಾ ಲಾ ಲಾ, ಬಾಬಾ ತಾರಲಾ. ಕಾಲವನ್ನು ತಡೆಯೋರು ಯಾರು ಇಲ್ಲ, ಗಾಳಿಯನ್ನು
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ನಿನ್ನಿಂದ ನನ್ನ
ನನ್ನಿಂದ ನಿನ್ನ
ದೂರ ಮಾಡಲು ಎಂದು ಆಗಲ್ಲ. ಊರೊಂದು ಏತಕ್ಕೆ ಬೇಕು,
ಮನೆಯೊಂದು ಯಾಕಿರಬೇಕು?
ಎಲ್ಲಿರಲಿ ನಮ್ಮ ಊರದೆ, ನಮಗಿಲ್ಲಿ ಯಾರ ಹಂಗಿದೆ ಹೋರಾಟವಂತೆ.
ಕಾಲವನ್ನು ತಡೆಯೋರು ಯಾರು ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ನನ್ನಿಂದ ನಿನ್ನ,
ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗಲ್ಲ.